Hi friends, welcome to Kannada GK weekly YouTube channel. Karnataka ಭೂಗೋಳಶಾಸ್ತ್ರದ ಒಂದು ಅಂಕದ ಪ್ರಶ್ನೆ ಸರಣಿಯ ಮೂರನೆಯ ವಿಡಿಯೋ ಇದು. ಮೊದಲ ಎರಡು ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಆ ಎರಡು ವಿಡಿಯೋಗಳ ಲಿಂಕನ್ನು ಕೊಟ್ಟಿದ್ದೀನಿ, ಆ ವಿಡಿಯೋಗಳನ್ನು ನೋಡಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಧ್ಯಾಯ 5 ಮತ್ತು 6ರ ಮೇಲಿನ ಮುಖ್ಯವಾದ ಪ್ರಶ್ನೋತ್ತರಗಳನ್ನು ನೋಡೋಣ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತುವುದರ ಮೂಲಕ ನೋಟಿಫಿಕೇಷನ್ಗಳನ್ನು ಪಡೆಯಿರಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ನೋಡ್ಕೊಂಬರೋಣ.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಧ್ಯಾಯ 5 ಕರ್ನಾಟಕ ಭೂ ಸಂಪತ್ತನ್ನು ನೋಡೋಣ. ಪ್ರಶ್ನೆ 1, ಕರ್ನಾಟಕ ರಾಜ್ಯದ ಒಟ್ಟು ಭೌಗೋಳಿಕ ಪ್ರದೇಶ 19.5 ಲಕ್ಷ ಹೆಕ್ಟೇರ್. ಪ್ರಶ್ನೆ 2, ರಾಜ್ಯದಲ್ಲಿ ಅತಿ ಹೆಚ್ಚು ಸಾಗುವಳಿಯನ್ನು ಹೊಂದಿದ ಜಿಲ್ಲೆ ಕಲಬುರಗಿ ಜಿಲ್ಲೆ. ಪ್ರಶ್ನೆ 3, ರಾಜ್ಯದಲ್ಲಿ ಕನಿಷ್ಠ ಸಾಗುವಳಿಯನ್ನು ಹೊಂದಿದ ಜಿಲ್ಲೆ ಬೆಂಗಳೂರು ನಗರ ಜಿಲ್ಲೆ. ಪ್ರಶ್ನೆ 4, ಬೆಂಗಳೂರು ನಗರ ಜಿಲ್ಲೆ ಅತಿ ಕಡಿಮೆ ಸಾಗುವಳಿ ಭೂಮಿಯನ್ನು ಹೊಂದಲು ಕಾರಣ ತೀವ್ರ ನಗರೀಕರಣ. ಪ್ರಶ್ನೆ 5, ರಾಜ್ಯದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿದ ಜಿಲ್ಲೆ ಎಂದರೆ ಉತ್ತರ ಕನ್ನಡ. ಪ್ರಶ್ನೆ 6, ರಾಜ್ಯದಲ್ಲಿ ಅತಿ ಕನಿಷ್ಠ ಅರಣ್ಯ ಪ್ರದೇಶವನ್ನು ಹೊಂದಿದ ಜಿಲ್ಲೆ ವಿಜಯಪುರ. ಪ್ರಶ್ನೆ 7, ಅತಿ ಹೆಚ್ಚು ಸಾಗುವಳಿಗೆ ಲಭ್ಯವಿಲ್ಲದ ಭೂಮಿಯನ್ನು ಹೊಂದಿದ ಜಿಲ್ಲೆ ಬೆಂಗಳೂರು ನಗರ. ಪ್ರಶ್ನೆ 8, ಅತಿ ಕಡಿಮೆ ಸಾಗುವಳಿಗೆ ಲಭ್ಯವಿಲ್ಲದ ಭೂಮಿಯನ್ನು ಹೊಂದಿದ ಜಿಲ್ಲೆ ಬೀದರ್. ಪ್ರಶ್ನೆ 9, ರಾಜ್ಯದಲ್ಲಿ ಅತಿ ಹೆಚ್ಚು ಬೀಳು ಭೂಮಿಯನ್ನು ಹೊಂದಿದ ಜಿಲ್ಲೆ ಕಲಬುರಗಿ ಜಿಲ್ಲೆ. ಪ್ರಶ್ನೆ 10, ಕರ್ನಾಟಕದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ವಾಸ ಮಾಡುತ್ತಿರುವ ಜನಸಂಖ್ಯೆಯ ಪ್ರಮಾಣ 63.4%. ಪ್ರಶ್ನೆ 11, ಕರ್ನಾಟಕದಲ್ಲಿ ಭತ್ತದ ಉತ್ಪಾದನೆಯಲ್ಲಿ ಈ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ, ಅದು ರಾಯಚೂರು ಜಿಲ್ಲೆ. ಪ್ರಶ್ನೆ 12, ಕರ್ನಾಟಕದಲ್ಲಿ ಭತ್ತ ಸಾಗುವಳಿಗೆ ಒಳಪಡುವ ಪ್ರದೇಶ 28.2%. ಪ್ರಶ್ನೆ 13, ಕರ್ನಾಟಕದಲ್ಲಿ ಜೋಳದ ಸಾಗುವಳಿಗೆ ಒಳಪಡುವ ಪ್ರದೇಶ 26%. ಪ್ರಶ್ನೆ 14, ಭಾರತದಲ್ಲೇ ಕರ್ನಾಟಕವು ಜೋಳದ ಉತ್ಪಾದನೆಯಲ್ಲಿ ಎರಡನೆಯ ಸ್ಥಾನವನ್ನು ಪಡೆದಿದೆ. ಪ್ರಶ್ನೆ 15, ಉತ್ತರ ಕರ್ನಾಟಕದ ಜನರ ಪ್ರಮುಖ ಆಹಾರ ಬೆಳೆ ಎಂದರೆ ಜೋಳ. ಪ್ರಶ್ನೆ 16, ಜೋಳದ ಬೆಳೆಯ ವೈಜ್ಞಾನಿಕ ಹೆಸರು ಸೋರ್ಗಾಮ್ ವಲ್ಲರೆ. ಪ್ರಶ್ನೆ 17, ರಾಜ್ಯದಲ್ಲಿಯೇ ಅತಿ ಹೆಚ್ಚು ಜೋಳ ಬೆಳೆಯುವ ಜಿಲ್ಲೆ ಕಲಬುರಗಿ ಜಿಲ್ಲೆ. ಪ್ರಶ್ನೆ 18, ರಾಗಿ ಬೆಳೆಯ ವೈಜ್ಞಾನಿಕ ಹೆಸರು ಎಲಿಯಸಿನ್ ಕೊರಾಕಾನ್. ಪ್ರಶ್ನೆ 19, ಭಾರತದಲ್ಲಿ ರಾಗಿಯ ಉತ್ಪಾದನೆಯಲ್ಲಿ ಕರ್ನಾಟಕದ ಸ್ಥಾನ ಮೊದಲನೆಯ ಸ್ಥಾನ. ಪ್ರಶ್ನೆ 20, ರಾಜ್ಯದಲ್ಲಿ ಒಟ್ಟು ಸಾಗುವಳಿ ಭೂಮಿಯಲ್ಲಿ ರಾಗಿ ಬೆಳೆಯುವ ಕ್ಷೇತ್ರ 14%. ಪ್ರಶ್ನೆ 21, ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಗಿ ಬೆಳೆಯುವ ಜಿಲ್ಲೆ ತುಮಕೂರು ಜಿಲ್ಲೆ.
ಪ್ರಶ್ನೆ 22, ಭಾರತದಲ್ಲಿ ಕಬ್ಬು ಉತ್ಪಾದನೆಯಲ್ಲಿ ಕರ್ನಾಟಕದ ಸ್ಥಾನ 4ನೇ ಸ್ಥಾನ. ಪ್ರಶ್ನೆ 23, ಕಬ್ಬಿನ ಬೆಳೆಯ ವೈಜ್ಞಾನಿಕ ಹೆಸರು ಸಖ್ಯಾರಮ್ ಆಫಿಸಿನೇರಮ್. ಪ್ರಶ್ನೆ 24, ರಾಜ್ಯದಲ್ಲಿ ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವ ಜಿಲ್ಲೆ ಬೆಳಗಾವಿ. ಪ್ರಶ್ನೆ 26, ಸ್ವತಂತ್ರ ಪೂರ್ವದಿಂದಲೂ ಕಬ್ಬಿನ ಬೆಳೆಗೆ ಹೆಸರುವಾಸಿಯಾದ ಜಿಲ್ಲೆ ಮಂಡ್ಯ ಜಿಲ್ಲೆ. ಪ್ರಶ್ನೆ 26, ರಾಜ್ಯದಲ್ಲಿ ಅತಿ ಹೆಚ್ಚು ಹತ್ತಿ ಉತ್ಪಾದಿಸುವ ಜಿಲ್ಲೆ ಹಾವೇರಿ ಜಿಲ್ಲೆ. ಪ್ರಶ್ನೆ 27, ಹೊಗೆಸೊಪ್ಪು ಈ ವರ್ಗಕ್ಕೆ ಸೇರಿದ ಸಸ್ಯವಾಗಿದೆ, ಅದು ನಿಕೋಶಿಯಾ. ಪ್ರಶ್ನೆ 28, ಹೊಗೆಸೊಪ್ಪಿನಲ್ಲಿ ಈ ಮಾದಕ ವಸ್ತುವಿದೆ, ಅದು ನಿಕೋಟಿನ್. ಪ್ರಶ್ನೆ 29, 17ನೇ ಶತಮಾನದಲ್ಲಿ ಭಾರತಕ್ಕೆ ತಂಬಾಕನ್ನು ಪರಿಚಯಿಸಿದವರು ಪೋರ್ಚುಗೀಸರು. ಪ್ರಶ್ನೆ 30, ಕರ್ನಾಟಕದಲ್ಲಿ ಬೆಳೆಯುವ ಉತ್ತಮ ದರ್ಜೆಯ ತಂಬಾಕು ವರ್ಜಿನಿಯಾ ತಂಬಾಕು. ಪ್ರಶ್ನೆ 31, ಭಾರತದಲ್ಲಿ ತಂಬಾಕು ಉತ್ಪಾದನೆಯಲ್ಲಿ ರಾಜ್ಯದ ಸ್ಥಾನ 4ನೇ ಸ್ಥಾನ. ಪ್ರಶ್ನೆ 32, ರಾಜ್ಯದಲ್ಲಿ ಅತಿ ಹೆಚ್ಚು ತಂಬಾಕು ಉತ್ಪಾದಿಸುವ ಜಿಲ್ಲೆ ಮೈಸೂರು ಜಿಲ್ಲೆ. ಪ್ರಶ್ನೆ 33, ದೇಶದಲ್ಲಿ ಬಿಡಿ ತಯಾರಿಕಾ ತಂಬಾಕು ಮಾರುಕಟ್ಟೆಗೆ ಅತ್ಯಂತ ಪ್ರಸಿದ್ಧವಾದದ್ದು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ. ಪ್ರಶ್ನೆ 34, ಈ ರಾಜ್ಯವು ಭಾರತದಲ್ಲಿ ಕಾಫಿ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ, ಅದು ಕರ್ನಾಟಕ. ಪ್ರಶ್ನೆ 35, ಕರ್ನಾಟಕಕ್ಕೆ ಕಾಫಿಯನ್ನು ಪರಿಚಯಿಸಿದವರು ಬಾಬಾ ಬುಡನ್ ಎಂಬ ಸಂತ 1670ರಲ್ಲಿ. ಪ್ರಶ್ನೆ 36, ಕರ್ನಾಟಕದಲ್ಲಿ ಈ ಪ್ರಭೇದಗಳ ಕಾಫಿಯನ್ನು ಉತ್ಪಾದಿಸಲಾಗುತ್ತದೆ, ಅದು ಅರೇಬಿಕಾ ಹಾಗೂ ರೋಬಸ್ಟ್. ಪ್ರಶ್ನೆ 37, ದೇಶದ ಒಟ್ಟು ಕಾಫಿ ಉತ್ಪಾದನೆಯಲ್ಲಿ ಕರ್ನಾಟಕದ ಪಾಲು 70%ರಷ್ಟು. ಪ್ರಶ್ನೆ 38, ರಾಜ್ಯದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ಜಿಲ್ಲೆ ಕೊಡಗು ಜಿಲ್ಲೆ. ಸ್ನೇಹಿತರೆ, ನಮ್ಮ ಮುಂದಿನ ಅಧ್ಯಾಯ ಅಧ್ಯಾಯ 6 ಖನಿಜ ಸಂಪನ್ಮೂಲಗಳು. ಅದರಲ್ಲಿ ಪ್ರಶ್ನೆ 1, ಭಾರತದ ಕಬ್ಬಿನ ಅದಿರಿನ ಉತ್ಪಾದನೆಯಲ್ಲಿ ಕರ್ನಾಟಕದ ಸ್ಥಾನ 2ನೇ ಸ್ಥಾನ. ಪ್ರಶ್ನೆ 2, ಕರ್ನಾಟಕದಲ್ಲಿರುವ ಕಬ್ಬಿನ ಅದಿರಿನ ಗಣಿಗಳ ಸಂಖ್ಯೆ 75 ಗಣಿಗಳು. ಪ್ರಶ್ನೆ 3, ಕರ್ನಾಟಕದಲ್ಲಿ ಉತ್ಪಾದನೆಯಾಗುವ ಕಬ್ಬಿಣದ ಅದಿರಿನಲ್ಲಿ ಮ್ಯಾಗ್ನೆಟೈಟ್ ಕಬ್ಬಿಣದ ಅದಿರು ಪಾಲು 63%ರಷ್ಟು. ಪ್ರಶ್ನೆ 4, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬಿಣದ ಅದಿರಿನ ನಿಕ್ಷೇಪ ಹೊಂದಿದ ಜಿಲ್ಲೆ ಬಳ್ಳಾರಿ. ಪ್ರಶ್ನೆ 5, ಸರ್ವೋಚ್ಚ ನ್ಯಾಯಾಲಯವು ಕುದುರೆಮುಖದಲ್ಲಿ ಕಬ್ಬಿಣದ ಗಣಿಗಾರಿಕೆಯನ್ನು ಸ್ಥಗಿತಗೊಳಿಸಲು ಕಾರಣ ಜೀವ ವೈವಿಧ್ಯತೆಯನ್ನು ಕಾಪಾಡಲು. ಪ್ರಶ್ನೆ 6, ಮ್ಯಾಂಗನೀಸ್ ಅದಿರು ಮುಖ್ಯವಾಗಿ ಪದರು ಶಿಲೆ ಮತ್ತು ರೂಪಾಂತರ ಶಿಲೆಗಳಲ್ಲಿ ಆಕ್ಸೈಡ್ ರೂಪದಲ್ಲಿ ದೊರೆಯುತ್ತದೆ. ಪ್ರಶ್ನೆ 7, ಮ್ಯಾಂಗನೀಸ್ ಅದಿರನ್ನು ಕಬ್ಬಿಣದ ಮತ್ತು ಉಕ್ಕಿನ ಕೈಗಾರಿಕೆಯಲ್ಲಿ ಹೆಚ್ಚಾಗಿ ಬಳಸಲು ಕಾರಣ ಕಬ್ಬಿಣದ ಕಾಠಿಣ್ಯತೆಯನ್ನು ಹೆಚ್ಚಿಸಲು. ಪ್ರಶ್ನೆ 8, ದೇಶದಲ್ಲಿ ಒಟ್ಟು ಮ್ಯಾಂಗನೀಸ್ನ ಉತ್ಪಾದನೆಯ ಕರ್ನಾಟಕದ ಪಾಲು 27%ರಷ್ಟು. ಪ್ರಶ್ನೆ 9, ಮ್ಯಾಂಗನೀಸ್ ಉತ್ಪಾದನೆಯಲ್ಲಿ ಕರ್ನಾಟಕದ ಸ್ಥಾನ 2ನೇ ಸ್ಥಾನ. ಪ್ರಶ್ನೆ 10, ಕರ್ನಾಟಕದಲ್ಲಿ ಅತಿ ಮುಖ್ಯವಾದ ಮ್ಯಾಂಗನೀಸ್ ಅದಿರು ಉತ್ಪಾದಿಸುವ ಪ್ರದೇಶ ಬಳ್ಳಾರಿಯ ಜಿಲ್ಲೆಯ ಸಂಡೂರು 90%ರಷ್ಟು. ಪ್ರಶ್ನೆ 11, ಬಾಕ್ಸೈಟ್ ಅದಿರಿನಿಂದ ದೊರೆಯುವ ಲೋಹ ಅಲ್ಯೂಮಿನಿಯಂ ಲೋಹ. ಪ್ರಶ್ನೆ 12, ಕರ್ನಾಟಕದ ಅತಿ ಹೆಚ್ಚು ಬಾಕ್ಸೈಟ್ ಅದಿರು ಉತ್ಪಾದಿಸುವ ಜಿಲ್ಲೆ ಬೆಳಗಾವಿ ಜಿಲ್ಲೆ. ಪ್ರಶ್ನೆ 13, ಕರ್ನಾಟಕದಲ್ಲಿ ದೊರೆಯುವ ಬಾಕ್ಸೈಟ್ ಅದಿರನ್ನು ಈ ಕೈಗಾರಿಕೆಗಳಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ, ಬೆಳಗಾವಿಯ ಇಂಡಿಯನ್ ಅಲ್ಯೂಮಿನಿಯಂ ಕಂಪನಿ. ಪ್ರಶ್ನೆ 14, ಭಾರತದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸುವ ರಾಜ್ಯ ಕರ್ನಾಟಕ.
ಪ್ರಶ್ನೆ 15, ಕೋಲಾರದ KGF ಚಿನ್ನದ ಗಣಿ ಆರಂಭವಾದದ್ದು ಕ್ರಿಸ್ತಶಕ 1885ರಲ್ಲಿ. ಪ್ರಶ್ನೆ 16, ಭಾರತದಲ್ಲಿ ಮೊದಲು ಚಿನ್ನದ ಗಣಿಯನ್ನು ಆರಂಭಿಸಿದವರು ಜಾನ್ ಟೇಲರ್ 1880ರಲ್ಲಿ. ಪ್ರಶ್ನೆ 18, ಪ್ರಸ್ತುತ ಭಾರತದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸುವ ಗಣಿ ಪ್ರದೇಶ ರಾಯಚೂರು ಜಿಲ್ಲೆಯ ಹಟ್ಟಿಗಣಿ ಪ್ರದೇಶ. ಪ್ರಶ್ನೆ 19, ಕುದುರೆಮುಖದಲ್ಲಿ ಮ್ಯಾಗ್ನೆಟೈಟ್ ಕಬ್ಬಿಣದ ಅದಿರು ದೊರೆಯುತ್ತದೆ.